ನಮಸ್ತೆ Karnataka, welcome back to my YouTube channel. ಅಪ್ರೂಪಕ್ಕೆ ಕೆಲಸ ಮಾಡೋಣ ಅಂತ ಹೊಲ್ತಕ್ಕೆ ಬಂದರೆ ನೋಡಿ ಗೈಸ್, ಇಲ್ಲೇನಾಗಿದೆ. ವರುಣನ ಆರ್ಭಟ ಸಿಕ್ಕಾಬಟ್ಟೆ ರಂಗೇರಿದೆ. ಸೊ ಮಳೆ ಹೆವಿ ಸೈಕಾಗಿ ಹೊಡಿತಾ ಇದೆ ಗೈಸ್. ಮಳೆ ನೋಡು, ಕೆಲಸ ಅಪರೂಪಕ್ಕೆ ವೀಕ್ ಆಫ್ ಸಿಕ್ಕಿದ್ದು, ಕೆಲಸ ಮಾಡೋಣ ಅಂತ ಮುಂಗಾರು ಟೈಮಲ್ಲಿ ಬಂದರೆ ಅಲ್ಲೇ ಮಳೆ ಇಷ್ಟೊತ್ತಿಗೆ ಸ್ಟಾರ್ಟ್ ಆಗಿದೆ. ಟೈಮಿಂಗ್ಸ್ ನೋಡೋದ್ರಿಂದ 2, 2:30. ಹಿಂಗಾದರೆ ಹೆಂಗೆ ಗಾಯ್ಸ್? ರೈತರು ಹೊಟ್ಟೆಪಾಡು ಏನು? ಹೊಲ್ದಲ್ಲಿ ಕೆಲಸ ಮಾಡೋದು ಪರಿಸ್ಥಿತಿ ಏನು? ದನ ಕರುಗಳೆಲ್ಲ ಹೆಂಗೆ ಮೇಯ್ತವೆ? ಏನು ಕತೆ? ನೋಡಿ ಗಾಯ್ಸ್, ಯಾವ ಥರ ಆಗಿದೆ ಮಾಡ, ರೈನ್ಸ್. ವೆದರ್ ನೋಡಿ, ವೆದರ್ ಯಾವ ಥರ ಇದೆ ಇವತ್ತಿನ ವೆದರ್. ಯಪ್ಪ, ಹೆವಿ ಸೈಕಾಗಿ ಹೊಡಿತಾ ಇದೆ ಮಳೆ ಮಾತ್ರ. ವ್ಯೂ ನೋಡಿ ಗೈಸ್ ಹೆಂಗಿದೆ, ಬ್ಯೂಟಿಫುಲ್, ಫೆಂಟಾಸ್ಟಿಕ್. ಮಳೆ ಬಂದಮೇಲೆ ವ್ಯೂ ಸಖತ್ತಾಗಿದೆ. ಬೆಟ್ಟ ಫುಲ್ ಮಂಜು ಮುಸುಕಿದ ವಾತಾವರಣ. ಎಲ್ಲೆಲ್ಲ ಹೋಗಿ ವ್ಯೂ ನೋಡೋಕೆ ಹೋಗ್ತೀವಿ ಗೈಸ್, ದುಡ್ಡು ಖರ್ಚು ಮಾಡ್ಕೊಂಡು. ಇಲ್ಲಿ ನೋಡಿ ವ್ಯೂ ಹೆಂಗಿದೆ ಇಲ್ಲೇ, ಬ್ಯೂಟಿಫುಲ್, ಅಮೇಝಿಂಗ್. ಮಳೇಲಿ ಹಂಗೂ ಕ್ಯಾಮ್ರಾ ಹಿಡಿದು ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಗೈಸ್, ಆ ರೇಂಜಿಗೆ ಮಳೆ ಸೈಕಾಗಿ ಹೊಡಿತಿದೆ.
ಫ್ರೆಂಡ್ಸ್, ವರುಣನ ಆರ್ಭಟ ಮುಗಿದ ನಂತರ ಕಣ್ಣಿಗೆ ಬಿದ್ದ ಈ ದೃಶ್ಯ ಏನು ಅದ್ಭುತ ಗೈಸ್. ನೋಡಿ, ಒಂದು ಕ್ಷಣ ವಿಡಿಯೋ ನೋಡ್ತಾನೆ ಇರ್ಬೋದು ಅನ್ನಿಸ್ತದೆ. ಇವತ್ತಿಗೆ ಇಷ್ಟು ಸಾಕು, ಈ ವಿಡಿಯೋ ಮುಗಿಸ್ತಿದ್ದೀನಿ guys. Like and subscribe guys. Thank you for watching.